ಎಲ್ಲರಿಗೂ ನಮಸ್ಕಾರ. Saint Gregorios Orthodox Syrian Church Nelyadi ಇದರ ಸಂತರಾಗಿರುವಂಥ ಸಂತ ಗ್ರೆಗೋರಿಯೋಸರ ಪುಣ್ಯ ಸ್ಮರಣೆ, 119ನೇ ಪುಣ್ಯ ಸ್ಮರಣೆಯನ್ನು ಇಂದಿನ ದಿವಸ ನಾವಿಲ್ಲಿ ಆಚರಿಸ್ತಾ ಇದ್ದೇವೆ. ಈ ಸಂತ ಗ್ರೆಗೋರಿಯೋಸರು ಕೇರಳದಲ್ಲಿ ಜನಿಸಿ ಕೇರಳದಲ್ಲಿ ಬಿಷಪರಾಗಿ ಪ್ರತ್ಯೇಕವಾಗಿ ಪರಮಲ ಇಲ್ಲಿ ವಾಸಗೊಂಡು ನೆರಣಂ ತುಂಬಮಣ್ ಧರ್ಮ ಪ್ರಾಂತ್ಯಗಳ ಧರ್ಮಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ನಮ್ಮನ್ನಾಗಲಿ 119 ವರ್ಷವಾಯಿತು. ಜೀವಿತ ಕಾಲದಲ್ಲಿ ಈ ಸಂತರು ತುಂಬ ಅದ್ಭುತ ಕಾರ್ಯಗಳನ್ನು ಮಾಡಿ ಜನರಿಗೆ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸಿ ಅವರ ಅಗತ್ಯಗಳಿಗೋಸ್ಕರ ಬೇಡಿಕೊಂಡು ಅವರಿಗೆ ಬೇಕಾದಂತಹ ಎಲ್ಲ ಅಗತ್ಯಗಳನ್ನು ನೀಡುವವರಾಗಿದ್ದರು. ಇವತ್ತಿಗೂ ಕೂಡ ಅವರ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವಂಥ ಎಲ್ಲರಿಗೂ ಕೂಡ ಅವರವರ ಬೇಡಿಕೆಗಳು ಲಭಿಸುವಂಥ ಆ ಒಂದು ವಿಶ್ವಾಸದಿಂದ, ನಂಬಿಕೆಯಿಂದ ಜನರು ಇವತ್ತು ಈ ದೇವಾಲಯದಲ್ಲಿ ಆ ಸಂತರ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥನೆಗಳನ್ನು ಅರ್ಪಿಸಲಿಕ್ಕೆ ಬಂದಿರುತ್ತಾರೆ.
ലോകങ്ങളിലും എന്നേക്കും ചെയ്യപ്പെടുമാറാകട്ടെ. കർത്താവേ, ഞങ്ങളോട് കരുണ ചെയ്യണമേ.
കരുണ ചെയ്യണമേ. ഞങ്ങളുടെ കർത്താവേ, നിനക്ക് സ്തുതി.
പ്രത്യേകമായി ഞാൻ നന്ദി അറിയിക്കുകയും ചെയ്യുന്നു. സെന്റ് മേരീസ് മർദ്ദാള ഇടവകയിലെ വികാരിയായിരിക്കുന്ന സുജയ് അച്ഛൻ ഈ ഇടവകയിലെ അംഗം കൂടി ഉള്ള നന്ദി, ആ ഇടവകയിൽ നിന്നുള്ള വിശ്വാസികളോടുള്ള നന്ദി. പ്രത്യേക ഇടവകയിലെ വികാരിയായിരിക്കുന്ന നിതിൻ അച്ഛൻ ഈ ഇടവകയിലെ അംഗം കൂടിയാണ്. ബഹുമാനപ്പെട്ട അച്ഛൻ ഏതാവശ്യം വിളിച്ചാലും ഇടവകയിലോട് സംബന്ധിക്കുന്ന മുഖങ്ങൾ ഇവിടെ കടന്നു വന്നിട്ടുണ്ട്. ആ വന്നിട്ടുള്ള എല്ലാ വിശ്വാസികളോടുമുള്ള നന്ദി അറിയിക്കുകയും ചെയ്യുന്നു.
ಒಂದು ಆಸೆಯನ್ನು, ತಮ್ಮ ಒಂದು ಅನುಭವವನ್ನು ಕಂಡುಕೊಳ್ಳಲು ಆಗಮಿಸ್ತಾರೆ. ಈ ಚರ್ಚಿನಲ್ಲಿ ತುಂಬ ಜನರು ತಮ್ಮ ಬೇಡಿಕೆಗಳನ್ನು ಪ್ರಾರ್ಥಿಸಿ ಉಪವಾಸದಿಂದ ಇದ್ದು ಅದರ ಫಲವನ್ನು ಅನುಭವಿಸ್ತಾರೆ. ಈ ಚರ್ಚು ನಮ್ಮ ಈ ಒಂದು ಪ್ರದೇಶದಲ್ಲಿ ಅನೇಕ ರೀತಿಯಂತ ಅನುಗ್ರಹವನ್ನು, ಅವರ ಒಂದು ಎಲ್ಲ ರೀತಿಯಲ್ಲೂ ಅವರ ಅನುಗ್ರಹವನ್ನು ಈ ಒಂದು ಪ್ರದೇಶಕ್ಕೆ ನೀಡುತ್ತಾ.
ದೇವರ ದಯೆಯಿಂದ 2 ವರ್ಷದಿಂದ ನಮ್ಮ ಈ ಪರಿಸರದಲ್ಲಿ ಏನು ಜಾತ್ರೆ ಆಗಲಿ, ಫಂಕ್ಷನ್ ಏನು ನಡೀತಿರಲಿಲ್ಲ. ಈಗ ದೇವರ ದಯೆಯಿಂದ ನಮ್ಮ ಮೊದಲಿನ ಹಾಗೆ ಜನ ಸೇರಿ ದೇವರ ಒಂದು ಅನುಗ್ರಹ ಅಂತ ಹೇಳ್ಬೋದು. ಎಲ್ಲ ಜನ ಸೇರಿ ನಿನ್ನೆ ಇವತ್ತು ಕೂಡ ಎಲ್ಲರಿಗೊಂದು ಒಂದು ಆಶೀರ್ವಾದ ತಗೊಂಡು ಹರಕೆ ಸಂದರ್ಭ, ಹರಕೆ ನಮಗೆ ಹರಕೆ ಸಮರ್ಪಿಸಿಕೊಂಡು ಎಲ್ಲ ಒಂದು ಅನುಕೂಲವನ್ನು ನಮ್ಮ ಇಲ್ಲಿ ಬಂದು ದೇವರ ಅನುಗ್ರಹ ಬಂದವರಿಗೆ ಅನುಗ್ರಹ ಸಿಕ್ಕಿದಂಥ ಒಂದು ಹೇಳ್ಬೋದು ಈ ಸಮಯದಲ್ಲಿ.
പരിശുദ്ധ പരുമല തിരുമേനിയുടെ നോമ്പനുഷ്ഠാന ജീവിതമാണ് ഭക്തജനങ്ങളെ കൂടുതൽ ആകർഷിക്കുന്നത് എന്ന് നമ്മൾ ഓർക്കുക. ആ പരിശുദ്ധൻ്റെ ജീവിതം ഒരു പുണ്യമായിരുന്നു. വിനയത്തിലേക്ക് നയിച്ചുകൊണ്ട് ജനത്തെയാണ് നയിക്കുവാനായിട്ട് സാധിച്ചത്. പരിശുദ്ധ പരുമല തിരുമേനിയുടെ പെരുന്നാൾ ഏറ്റവും അനുഗ്രഹമായി തീരുവാൻ ഇടയാകട്ടെ. അനേക വിശ്വാസികൾ ഉരുള് നേർച്ചയായും നേർച്ചകളായും അടിമകളായും ഈ ദേവാലയത്തിൽ വന്ന് വെക്കാറുണ്ട്. പരിശുദ്ധൻ്റെ തിരുശേഷിപ്പിരിക്കുന്നത് മൂലം ഭക്തിയാദികൾ കടന്നു വന്ന് പ്രാർത്ഥിക്കുമ്പോൾ ഒത്തിരി നന്മകൾ ആ ഓരോ വിശ്വാസികൾക്കും ഓരോ കുടുംബത്തിനും ലഭിക്കുവാനായിട്ട് ഇടയാകുന്നുണ്ട്.
ಇಲ್ಲಿ ತುಂಬ ಪವಾಡಗಳು ನಡೀತಾ ಇದೆ. ಯಾರು ಕಷ್ಟದಲ್ಲಿರುತ್ತಾರೋ, ಮಕ್ಕಳಿಲ್ಲದೆ ಇರುತ್ತಾರೋ, ಮತ್ತು ಅನಾರೋಗ್ಯದಿಂದ ಇರುತ್ತಾರೋ, ಏನು ಅವರವರ ಕಷ್ಟಕ್ಕನುಸಾರವಾಗಿ ನಮಗೆ ಪ್ರತಿಫಲ ಕೊಡುವ ಕಾರಣ ಇಲ್ಲಿ ಪ್ರತಿ ವರ್ಷವೂ ನವೆಂಬರ್ 1ರಂದು ಮತ್ತು 2ರಂದು ದಿವಂಗತರು ಬಿಷಪ್ರವರು ನವೆಂಬರ್ 1ರಂದು ಮಧ್ಯರಾತ್ರಿ ಮರಣ ಹೊಂದಿದ ನಂತರ 2ನೇ ತಾರೀಕಿನಂದು ನಾವು ಅವರ ಮರಣದಿನವನ್ನು ಆಚರಿಸ್ತಾ ಇದ್ದೇವೆ. ಇದು ಈ ಊರಿನಲ್ಲಿ ಪ್ರಥಮವಾಗಿ ಸ್ಥಾಪನೆಯಾದ ಒಂದು ಚರ್ಚು. ಈ ಬಿಷಪರು ಕೇರಳದಲ್ಲಿ ಹುಟ್ಟಿ ಸಂತರಾದ ನಂತರ ನಾವು ಅವರ ಹೆಸರಿನಲ್ಲಿ ಈ ಚರ್ಚನ್ನು ನಾವು ನಡೆಸ್ತಾ ಇದ್ದೇವೆ. ವಾರ್ಷಿಕ ಹಬ್ಬವನ್ನು ನಡೆಸ್ತೇವೆ. ಇಲ್ಲಿ ನಮ್ಮ ಚರ್ಚಿಗೆ ನೆರೆಕೆರೆಯಾದ ಎಲ್ಲ ಕಡೆಯವರು, ಇಚಿಲಂಬಾಡಿ, ಚೀರಾಡಿ, ಕಡಬ, ಮದಾವು, ಮರ್ದಾಳ, ಇಲ್ಲಿ ಉಪ್ಪನಡಿ ಕಡೆಯಿಂದ ಪ್ರತಿ ವರ್ಷವೂ 1 ಮತ್ತು 2 ತಾರೀಕಿಗೆ ಬರ್ತಾ ಹರಕೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಜನರಿಗೆ ಹೆಚ್ಚು ಹೆಚ್ಚು ಅದರಿಂದ ಫಲ ಸಿಗ್ತಾ ಉಂಟು. ಪವಾಡಗಳಿಂದಾಗಿ ಆ ಪುಣ್ಯರ ಒಂದು ಅನುಗ್ರಹದಿಂದ ಎಲ್ಲರೂ ಕೃತಜ್ಞರಾಗಿರುತ್ತಾರೆ. ಬಿಷಪ್ರವರ ದೇವಸ್ಥಾನ ಚರ್ಚು ನಮ್ಮ ನೆಲ್ಯಾಡಿಯಲ್ಲಿ ಇದಕ್ಕೊಂದು ಪರಮಲ ನಗರ ಅಂತ ನಾವು ಹೆಸರು ಕೂಡ ಇಟ್ಟಿದ್ದೇವೆ. ಇಲ್ಲಿ ತುಂಬ ಜನ ಬಂದು ತಮ್ಮ ಬಿಷಪ್ರ ಆಶೀರ್ವಾದವನ್ನು ತೆಕ್ಕೊಳ್ತಾ ಇದ್ದಾರೆ. ಇದು ನಮಗೆ ಒಂದು ತುಂಬ ತುಂಬ ನಮ್ಮ ಅನುಭವ ಅಂತ ಆಗಿದೆ. ಯಾಕಂತೇಳಿದರೆ, ಇಲ್ಲಿ ಮೊದಲಿನ ಚರ್ಚ್ ಸ್ಥಾಪನೆ ಆದ ಸಮಯದಲ್ಲಿ ಚಿಕ್ಕದಾದ ಒಂದು ದೇವಸ್ಥಾನ ಇತ್ತು, ಚರ್ಚ್ ಇತ್ತು. ಅಲ್ಲಿ ನಮ್ಮ ಒಬ್ಬರು ಚರ್ಚಲ್ಲಿ ಮಲಗಬೇಕಾದ್ರೆ ಅವರಿಗೆ ನಮ್ಮ ಬಿಷಪರು ಕಣ್ಣಾರೆ ಕಾಣಲಿಕ್ಕೆ ಕೂಡ ಸಿಕ್ಕಿದೆ. ಆವತ್ತಿಂದ ಇದು ತುಂಬ ತುಂಬ ಉದ್ಧಾರ, ತುಂಬ ತುಂಬ ಬೆಳವಣಿಗೆ ಆಗಿ ಚಿಕ್ಕದಾಗಿದ್ದ ಒಂದು ಚರ್ಚು ಈಗ ಬಹಳ ಉತ್ತಮವಾದ ರೀತಿಯಲ್ಲಿ ಜನರಿಗೆ ಒಂದು ಈ ಏರಿಯಾ, ನಮ್ಮ ಪ್ರದೇಶಕ್ಕೆ ಒಂದು ಉತ್ತಮ ಫಲ ಕೊಡುವಂತಾಗಿದೆ ಅಂತ ಹೇಳಿಕೊಂಡು, ನಮಗೆ ಆ ಬಿಷಪರ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಬೇಡಿಕೊಳ್ಳುತ್ತಾ, ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.